ನಮ್ಮ ಪಕ್ಷದ ಅಭ್ಯರ್ಥಿ ಹಾಗೂ ಸಂಸತ್ ಸದಸ್ಯರು ಆದಂಥ ಡಿ.ಕೆ. ಸುರೇಶ್ ಅವರೇ, ಮೇಲ್ಮನೆಯ ಸದಸ್ಯರಾದಂಥ ರವಿ ಅವರೇ, ವಿಧಾನ ಪರಿಷತ್ನಲ್ಲಿ ಸರ್ಕಾರದ ಸಚೇತಕರಾಗಿರ್ತಕ್ಕಂಥ ಸಲೀಂ ಅಹಮದ್ ಅವರೇ, ಈ ಕ್ಷೇತ್ರದ ಅಭ್ಯರ್ಥಿಯಾಗಿದ್ದಂಥ ರಮೇಶ್ ಅವರೇ, ಬ್ಲಾಕ್ ಸಮಿತಿಯ ಅಧ್ಯಕ್ಷರುಗಳೇ, ವೇದಿಕೆ ಮೇಲೆ ಇರ್ತಕ್ಕಂಥ ಇತರ ಎಲ್ಲ ಪಕ್ಷದ ಮುಖಂಡರುಗಳೇ, ಇಲ್ಲಿ ನೆರೆದಿರ್ತಕ್ಕಂಥ ಆತ್ಮೀಯ ಮತಬಾಂಧವರೇ, ತಾಯಂದಿರೇ, ಎಲ್ಲ ಯುವಕ ಮಿತ್ರರೇ, ಮಾಧ್ಯಮದ ಗೆಳೆಯರೇ, ಸಮಯದ ಅಭಾವದಿಂದ ಹೆಚ್ಚು ಹೊತ್ತು ಮಾತಾಡಲಿಕ್ಕೆ ಹೋಗಲ್ಲ. ಸಂಸತ್ ಸದಸ್ಯರಾದಂಥ ಡಿ.ಕೆ. ಸುರೇಶ್ ಅವರು ಮಾತನಾಡಿ ನಿಮ್ಮಲ್ಲಿ ಮನವಿ ಮಾಡಿ ಮತ್ತೊಮ್ಮೆ ನನಗೆ ಅವಕಾಶವನ್ನು ಕಲ್ಪಿಸ್ಕೊಡಿ, ಮತ್ತೊಮ್ಮೆ ಲೋಕಸಭೆಗೆ ಕಳಿಸ್ಕೊಡಿ ಅಂತೇಳಿ ನಿಮ್ಮಲ್ಲಿ ಮನವಿಯನ್ನು ಮಾಡಿದ್ದಾರೆ. Karnataka 28 Lok Sabha ಸ್ಥಾನಗಳಿದ್ದಾವೆ. ಕಳೆದ ಚುನಾವಣೆಯಲ್ಲಿ ಬಿಜೆಪಿಗೆ Karnataka ಮತದಾರರು 25 ಜನ ಲೋಕಸಭಾ ಸದಸ್ಯರನ್ನ ಗೆಲ್ಲಿಸಿಕೊಟ್ರು. ಪಕ್ಷೇತರರಾಗಿ ಗೆದ್ದಿದ್ದಂತ ಸುಮಲತನು ಕೂಡ ಅವ್ರ ಜೊತೆ ಸೇರ್ಕೊಂಡ್ರು. ಈಗ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಪ್ರಜ್ವಲ್ ರೇವಣ್ಣನು ಕೂಡ ಈಗ ಸೇರ್ಕೊಂಡಿದ್ದಾರೆ. ಬಿಜೆಪಿನಲ್ಲಿ ಒಟ್ಟು 27 ಲೋಕಸಭಾ ಸದಸ್ಯರಿದ್ದಾರೆ. ನಾನು ಯಾಕೆ ಇದನ್ನೆಲ್ಲ ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂತಂದ್ರೆ, karnatakaಕ್ಕೆ ದೊಡ್ಡ ಅನ್ಯಾಯ ಆಯಿತು. ತೆರಿಗೆ ಹಂಚಿಕೆಯಲ್ಲಿ ಅನ್ಯಾಯ, 15ನೇ ಹಣಕಾಸಿನ ಆಯೋಗ ಶಿಫಾರಸು ಮಾಡಿದಂತ ವಿಶೇಷ ಅನುದಾನವನ್ನು ಕೇಂದ್ರ ಸರ್ಕಾರ ಕೊಡಲಿಲ್ಲ. ಅಪ್ಪರ್ ಭದ್ರಾ ಯೋಜನೆಗೆ ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ 5,300 ಕೋಟಿ ರೂಪಾಯಿಗಳನ್ನ ಈ ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ಕೊಡ್ತೀನಿ ಅಂತೇಳಿ ಘೋಷಣೆ ಮಾಡಿ 1 ರೂಪಾಯಿ ಕೊಡಲಿಲ್ಲ. ಬರಗಾಲ karnatakaದಲ್ಲಿ ಭೀಕರವಾದಂಥ ಬರಗಾಲ ಆಯಿತು ಈ ವರ್ಷ. ನಾವು ಮನವಿಯನ್ನು ಕೊಟ್ಟು ಸೆಪ್ಟೆಂಬರ್ ತಿಂಗಳಲ್ಲಿ 7 ತಿಂಗಳಾಯ್ತು ಮನವಿಯನ್ನು ಕೊಟ್ಟು. ಅಕ್ಟೋಬರ್ನಲ್ಲಿ ಕೇಂದ್ರದ ತಂಡ ಬಂದು ಎಲ್ಲಿ ಬರಗಾಲ ಇದೆ ಅಲ್ಲೆಲ್ಲ ಸ್ಥಳ ವೀಕ್ಷಣೆ ಮಾಡಿ ವರದಿಯನ್ನು ಕೂಡ ಕೇಂದ್ರ ಸರ್ಕಾರಕ್ಕೆ ಕೊಟ್ಟಿದ್ದಾರೆ. ಈ ವರದಿ ಕೊಟ್ಟು ಕೂಡ 6 ತಿಂಗಳಾಯ್ತು. ಇವತ್ತಿನವರೆಗೆ narendramodiಯವರ ಸರ್ಕಾರ 1 ರೂಪಾಯಿ ಕೊಡಲಿಲ್ಲ. ಇಷ್ಟೆಲ್ಲ ಅನ್ಯಾಯ ಆಗಿದ್ರು ಕೂಡ ಡಿ.ಕೆ. ಸುರೇಶ್ ಒಬ್ಬ ಸಂಸತ್ ಸದಸ್ಯನನ್ನು ಬಿಟ್ಟರೆ ಬೇರೆ ಯಾರೂ ಕೂಡ karnatakaಕ್ಕೆ ಅನ್ಯಾಯ ಮಾಡಿದ್ದೀರಿ, ಅನ್ಯಾಯ ಮಾಡಿದ್ದೀರಿ, ಈ ಅನ್ಯಾಯವನ್ನು ಸರಿಪಡಿಸಿ ಅಂತೇಳಿ ಒಬ್ಬ ಬಿಜೆಪಿ ಸಂಸದ ಅಥವಾ ಪಕ್ಷೇತರರಾಗಿ ಗೆದ್ದಿದ್ದಂಥ ಸುಮಲತಾ, ಈಗ ಬಿಜೆಪಿ ಜೊತೆ ಸೇರ್ಕೊಂಡಿರ್ತಕ್ಕಂಥ ಪ್ರಜ್ವಲ್ ರೇವಣ್ಣ ಒಂದು ದಿನ ಲೋಕಸಭೆಯಲ್ಲಿ ಬಾಯಿ ಬಿಡಲಿಲ್ಲ. ಇದನ್ನ ನೀವು ಅರ್ಥ ಮಾಡ್ಕೋಬೇಕಾಗ್ತದೆ. ಇಂಥ ಲೋಕಸಭಾ ಸದಸ್ಯರನ್ನ ಕಳಿಸಿದ್ರೆ ನಿಮ್ಮ ಧ್ವನಿಯಾಗಿ, karnataka ಧ್ವನಿಯಾಗಿ, ಕನ್ನಡಿಗರ ಧ್ವನಿಯಾಗಿ ಇವ್ರು ಯಾರು ಕೂಡ ಕೆಲಸ ಮಾಡಲ್ಲ ಅಂತಕ್ಕಂಥದ್ದನ್ನು ತಿಳ್ಕೋಬೇಕಾಗ್ತದೆ. karnataka ಧ್ವನಿಯಾಗಿ, ನಿಮ್ಮ ಧ್ವನಿಯಾಗಿ, ಕನ್ನಡಿಗರ ಧ್ವನಿಯಾಗಿ ಪಾರ್ಲಿಮೆಂಟ್ನಲ್ಲಿ ನಿಮ್ಮನ್ನ ಪ್ರತಿನಿಧಿಸತಕ್ಕಂಥವ್ರು ಲೋಕಸಭೆಗೆ ಹೋಗ್ಬೇಕ ಹೊರತು ಬಾಯಿ ಮುಚ್ಚಿಕೊಂಡಿರ್ತಕ್ಕಂಥವ್ರು ಯಾವತ್ತೂ ಕೂಡ ಹೋಗ್ಬಾರ್ದು. ಡಿ.ಕೆ. ಸುರೇಶ್ ಅವರು karnataka ಪರವಾಗಿ ಮಾತನಾಡಿದ್ರು, karnataka ಅನ್ಯಾಯ ಆಗಿದೆ ಅಂತ ಹೇಳಿದ್ರು. ಇದೇ ರೀತಿ ಅನ್ಯಾಯ ಮುಂದುವರೆದ್ರೆ ನಾವು ಬೇರೆ ರೀತಿ ಯೋಚನೆ ಮಾಡಬೇಕಾಗ್ತದೆ ಅಂತ ಹೇಳಿದ್ರು. ಆದ್ರೆ narendramodi ಬಹಳ ಲಘುವಾಗಿ ಕಾಂಗ್ರೆಸ್ಸಿನ MP ದೇಶ ಒಡಿತಕ್ಕಂಥ ಮಾತುಗಳನ್ನು ಆಡಿದ್ರು. ಏನಾದರೂ ದೇಶ ಒಡಿತಕ್ಕಂಥ ಮಾತುಗಳನ್ನು ಆಡಿದ್ರೆ ಅದು narendramodiಯವರು. narendramodiಯವರು ಗುಜರಾತ್ನ ಮುಖ್ಯಮಂತ್ರಿ ಆಗಿದ್ದಾಗ, ಮನಮೋಹನ್ ಸಿಂಗ್ ಅವರ ಸರ್ಕಾರ ಇದ್ದಾಗ, karnataka ಆಮೇಲೆ ಗುಜರಾತ್ನ ಬಗ್ಗೆ ಅದರ ಪರವಾಗಿ ಕೇಂದ್ರ ಸರ್ಕಾರವನ್ನು ಟೀಕೆ ಮಾಡದಂಥದ್ದು ಇವತ್ತು ದಾಖಲಾತಿನಲ್ಲಿ ಇದೆ. ಎಲ್ಲಿವರೆಗೂ ಹೋಗಿದ್ರು ಅಂತಂದ್ರೆ, ಗುಜರಾತ್ನಲ್ಲಿ ಕಲೆಕ್ಟ್ ಆಗ್ತಕ್ಕಂಥ ತೆರಿಗೆ ನಾವು ಕೊಡಲ್ಲ, ನಮಗೆ ಬಿಟ್ಬಿಡಿ ಅದನ್ನ, ನಮಗೆ ನೀವೇನು ಒಂದು ಪೈಸೆ ಕೊಡಬೇಡಿ ಅಂತ ಹೇಳಿದ್ರು. ಹಂಗಾಗದಾದ್ರೆ karnatakaದಿಂದ 4,30,000 ಕೋಟಿ ರೂಪಾಯಿ ತೆರಿಗೆ ಕಲೆಕ್ಟ್ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕಟ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ತೆರಿಗೆ ಕಟ್ತಾ ಇದ್ದೀರಿ. GST, income tax, corporate tax, excise duty, petrol diesel ಮೇಲೆ ತೆರಿಗೆ, ಸೆಸ್, ಸರ್ಚಾರ್ಜ್ ಇವೆಲ್ಲವೂ ಕೂಡ ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. 4,30,000 ಕೋಟಿ ರೂಪಾಯಿ ತೆರಿಗೆ ಕಟ್ತೀವಿ. Karnataka ಮಹಾರಾಷ್ಟ್ರ ಬಿಟ್ಟರೆ ತೆರಿಗೆ ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿರ್ತಕ್ಕಂಥದ್ದು ಇಡೀ ದೇಶದಲ್ಲಿ. ಇಂಥ ರಾಜ್ಯಕ್ಕೆ ಅನ್ಯಾಯ ಆದಾಗ ನಮ್ಮ ಎಂಪಿಗಳು ಒಬ್ಬರೂ ಕೂಡ ಬಾಯಿ ಬಿಡದೆ ಹೋದರೆ, ನಾನು ಅದಕ್ಕೋಸ್ಕರನೇ ನಮ್ಮ ಎಲ್ಲ ಲೋಕಸಭಾ, ನಮ್ಮ ಮಂತ್ರಿಗಳು, MLAಗಳು, ಲೋಕಸಭಾ ರಾಜ್ಯಸಭಾ ಸದಸ್ಯರುಗಳು ನಾವೆಲ್ಲರೂ ಕೂಡ ಹೋಗಿ ಒಂದಿನ ಪ್ರತಿಭಟನೆಯನ್ನು ಮಾಡಿದೆವು. ಒಂದು ದಿನ ಪ್ರತಿಭಟನೆಯನ್ನು ಮಾಡಿದೆವು. ನಮ್ಮ ತೆರಿಗೆ ನಮ್ಮ ಹಕ್ಕು. ಕೇಳಬೇಕ ಬೇಡ? ಕೇಳಬೇಕ ಬೇಡ? ನಮ್ಮ ತೆರಿಗೆ ನಮ್ಮ ಹಕ್ಕು. ಪ್ರತಿಭಟನೆ ಮಾಡಿದ್ರೂ ಕೂಡ 1 ರೂಪಾಯಿ ಇವತ್ತಿನವರೆಗೆ ಕೊಟ್ಟಿಲ್ಲ. ನರೇಂದ್ರ ಮೋದಿಯವರು ಬಂದು 10 ವರ್ಷ ಆಯ್ತು. 10 ವರ್ಷದಲ್ಲಿ ಬೆಂಗಳೂರಿನ ಅಭಿವೃದ್ಧಿಗೆ ಒಂದು ಪೈಸಾ ಕೊಟ್ಟಿಲ್ಲ. ನಿನ್ನೆ ಚಿಕ್ಕಬಳ್ಳಾಪುರ ಮತ್ತು ಬೆಂಗಳೂರಿನಲ್ಲಿ ಸಮಾವೇಶಗಳನ್ನು ಉದ್ದೇಶಿಸಿ ಭಾಷಣ ಮಾಡಿದ್ದಾರೆ. ಅವ್ರು ಹೇಳ್ತಾರೆ, ಬೆಂಗಳೂರು ಟ್ಯಾಕ್ಸ್ ಸಿಟಿ, ಅದು ಇವತ್ತು ಟ್ಯಾಂಕರ್ ಸಿಟಿ ಆಗ್ಬಿಟ್ಟಿದೆ ಅಂತ ಹೇಳ್ತಾರೆ. ಟ್ಯಾಂಕರ್ ಸಿಟಿ ಆಗ್ಬಿಟ್ಟಿದೆ ಅಂತ. ನಾನು ಕೇಳ್ತೀನಿ ನರೇಂದ್ರ ಮೋದಿಜಿ, ಬೆಂಗಳೂರಿನ ಕುಡಿಯ ನೀರಿನ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೋಸ್ಕರನೇ ಮೇಕೆದಾಟವನ್ನು ಕಟ್ಟಬೇಕು, ಮೇಕೆದಾಟನ್ನು ಕಟ್ಟಬೇಕು ಅಂತ ಇರ್ತಕ್ಕಂಥದ್ದು. ಮೇಕೆದಾಟು ನಮ್ಮ ರಾಜ್ಯದೊಳಗಡೆ ಕಟ್ಟತಕ್ಕಂಥದ್ದು. ನಾನು DK Shivakumar ಮತ್ತು ನಮ್ಮೆಲ್ಲ ಮುಖಂಡರುಗಳು, DK Suresh ಕೂಡ ಮೇಕೆದಾಟುವಿಂದ ಬೆಂಗಳೂರುವರೆಗೆ ಪಾದಯಾತ್ರೆಯನ್ನು ಮಾಡೋದು. ಮೇಕೆದಾಟು ಕಟ್ಟಲಿಕ್ಕೆ ಪರ್ಮಿಷನ್ ಕೊಡಿ, ನಾವು DPR ಮಾಡಿ ಕಳಿಸ್ಕೊಟ್ಟಿದ್ದೀವಿ, ಪರ್ಮಿಷನ್ ಕೊಡಿ ಅಂತಂದ್ರೆ ಇವತ್ತಿನವರೆಗೆ ಪರ್ಮಿಷನ್ ಕೊಡ್ಲಿಲ್ಲ. ಯಾವ ಸರ್ಕಾರ ಕೊಡ್ಲಿಲ್ಲ? ನರೇಂದ್ರ ಮೋದಿಯವರ ಸರ್ಕಾರ ಇವತ್ತಿನವರೆಗೆ ಪರ್ಮಿಷನ್ ಕೊಡ್ಲಿಲ್ಲ. ನರೇಂದ್ರ ಮೋದಿಜಿ, ನೀವು ಮೇಕೆದಾಟನ್ನ ಕಟ್ಟಲಿಕ್ಕೆ ಪರ್ಮಿಷನ್ ಕೊಡದೆ ಇವತ್ತು ಟ್ಯಾಂಕರ್ ನಗರ ಆಗಿದೆ ಅಂತ ಹೇಳ್ತೀರಲ್ಲ, ನಿಮಗೆ ನಾಚಿಕೆ ಆಗಲ್ವಾ ಅಂತೇಳಿ ಈ ಪ್ರಶ್ನೆಯನ್ನು ಅವರಿಗೆ ಕೇಳಬೇಕಾಗ್ತದೆ. ಯಾರಿಂದ ನಿಂತೋಗಿರೋದು? ಯಾರಿಂದ ಮೇಕೆದಾಟು ನಿಂತಿರ್ತಕ್ಕಂಥದ್ದು?
ಈ ಪರ್ಮಿಷನ್ ಕೊಡದೆ, ಕೇಂದ್ರ ಸರ್ಕಾರದ ಪರ್ಮಿಷನ್ ಕೊಡದೆ, ಮಹದಾಯಿ ಯೋಜನೆಗೆ ಎನ್ವೈರ್ಮೆಂಟಲ್ ಕ್ಲಿಯರೆನ್ಸ್ ಕೊಡದೇನೆ ಇವತ್ತು ಮೇಕೆದಾಟು ಕೂಡ ಕಾರ್ಯಗತ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕಂತಂದ್ರೆ ಬೆಂಗಳೂರಿನಲ್ಲಿ 60% ಮಾತ್ರ ಕಾವೇರಿ ನೀರನ್ನು ಕೊಡ್ತಕ್ಕಂಥದ್ದು, ಇನ್ನು 40% ಬೋರ್ವೆಲ್ಗಳ ಮೂಲಕ ಬೆಂಗಳೂರು ನಗರದ ಜನರಿಗೆ ನೀರು ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ಈ ವರ್ಷ ಬರಗಾಲ ಇರೋದ್ರಿಂದ ಬೋರ್ವೆಲ್ಗಳೆಲ್ಲ ಬತ್ತೋಗಿದ್ದಾವೆ. ಅದಕ್ಕೆ ಮೇಕೆದಾಟು ಮಾಡಿದ್ರೇನೆ ಇಡೀ ಬೆಂಗಳೂರು ನಗರಕ್ಕೆ ನೀರನ್ನು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದರಿಂದ ಮೇಕೆದಾಟು ಆದಷ್ಟು ಜಾಗ್ರತೆ ಪರ್ಮಿಷನ್ ಅನ್ನು ಕೊಡಬೇಕು. ನಾವು ಮತ್ತೆ ಇದರ ಹೋರಾಟವನ್ನು ಮುಂದುವರಿಸ್ತೀವಿ. ಮೇಕೆದಾಟು ಈಗ ಪಾದಯಾತ್ರೆ ಏನ್ ಮಾಡಿದ್ದೋ ಅದು ಪರ್ಮಿಷನ್ ಕೊಡೋವರೆಗೂ ಕೂಡ ನಮ್ಮ ಪಕ್ಷ, ನಮ್ಮ ಪಕ್ಷದ ಮುಖಂಡರುಗಳು ನಾವೆಲ್ಲರೂ ಕೂಡ ಮೇಕೆದಾಟು ಡ್ಯಾಮ್ ಅನ್ನ ಕಟ್ಟಲೇಬೇಕು. ಅದು ಕಟ್ಟಿದಾಗ ಮಾತ್ರ ಬೆಂಗಳೂರು ನಗರಕ್ಕೆ ನೀರು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂತಂದ್ರೆ 66 TMC ನೀರನ್ನ ಶೇಖರಣೆ ಮಾಡ್ತಕ್ಕಂಥ ಡ್ಯಾಮ್ ಅದು. ತಮಿಳುನಾಡವ್ರಿಗೆ ಏನ್ ತೊಂದರೆ ಆಗೋದಿಲ್ಲ. ತಮಿಳುನಾಡಿನವರು ರಾಜಕೀಯಕ್ಕೋಸ್ಕರ ವಿರೋಧ ಮಾಡ್ತಾ ಇದ್ದಾರೆ ಹೊರತು ಅವ್ರಿಗೆ ತೊಂದರೆ ಆಗಿದೆ ಅನ್ನೋ ಕಾರಣಕ್ಕೋಸ್ಕರ ವಿರೋಧವನ್ನು ಮಾಡ್ತಾ ಇಲ್ಲ. ಇದು ಇವತ್ತು ಆಗ್ತಾ ಇರ್ತಕ್ಕಂಥದ್ದು. ನಿನ್ನೆ ದೇವೇಗೌಡರು ಕೂಡ ಚಿಕ್ಕಬಳ್ಳಾಪುರದಲ್ಲಿ ಅಟೆಂಡ್ ಮಾಡಿದ್ದಾರೆ. ಏನ್ ಇವರಿಬ್ರು, ಒಬ್ಬ ಹಾಲಿ ಪ್ರಧಾನಿ, ಒಬ್ಬ ಮಾಜಿ ಪ್ರಧಾನಿ, ಇವರನ್ನ ಅವರು ಹೊಗಳೋದು, ಅವರನ್ನ ಇವ್ರು ಹೊಗಳೋದು, ಇಬ್ರು ಸುಳ್ಳು ಹೇಳೋದ್ರಲ್ಲಿ ಪೈಪೋಟಿಯನ್ನ ಮಾಡಿಬಿಟ್ರು. ದೇವೇಗೌಡರು ಸುಳ್ಳು ಹೇಳಿದ್ರು, ನರೇಂದ್ರ ಮೋದಿ ಅವರು ಕೂಡ ಸುಳ್ಳು ಹೇಳಿದ್ರು. ಯಾರು ಹೆಚ್ಚು ಸುಳ್ಳು ಹೇಳ್ತೀವಿ ಅಂತ ಹೇಳಿ ಪೈಪೋಟಿ ಇಳಿದು ಬಿಟ್ರು ಇಬ್ರುವೆ. ನಿಜವಾಗಿ ಸತ್ಯವನ್ನ ಹೇಳ್ತಕ್ಕಂಥ ಪ್ರಯತ್ನವನ್ನ ಮಾಡಲಿಲ್ಲ. ಯಾರಾದರೂ ಹೆಚ್ಚು ಸುಳ್ಳು ಹೇಳ್ತಕ್ಕಂಥ ಈ ದೇಶಕ್ಕೆ ಪ್ರಧಾನಮಂತ್ರಿ ಬಂದಿದ್ರೆ ಅದು ನರೇಂದ್ರ ಮೋದಿಯವರು ಅಂತಕ್ಕಂಥದ್ದನ್ನ ತಿಳ್ಕೋಬೇಕಾಗ್ತದೆ. ಈ ದೇಶ ಕಂಡಂತ ಅತ್ಯಂತ ಸುಳ್ಳು ಹೇಳ್ತಕ್ಕಂಥ ಪ್ರಧಾನಮಂತ್ರಿ ಯಾರು ಇದ್ರೆ ಅದು ನರೇಂದ್ರ ಮೋದಿಯವರು. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅವರು 2014ರಲ್ಲಿ ಕೊಟ್ಟಂತ ಯಾವುದೇ ಆಶ್ವಾಸನೆಗಳನ್ನ ಇವತ್ತವರೆಗೆ ಈಡೇರಿಸಿಲ್ಲ. 15 ಲಕ್ಷ ತಕ ಒಂದು ಎಲ್ಲರ ಅಕೌಂಟ್ಗೆ ಹಾಕ್ತೀವಿ ಅಂತಂದ್ರು, ಹಾಕಿದ್ರ?
ಹಾಕ್ಲಿಲ್ಲ. 2 ಕೋಟಿ ಉದ್ಯೋಗ ಪ್ರತಿ ವರ್ಷ ಸೃಷ್ಟಿ ಮಾಡ್ತೀನಿ ಅಂದ್ರು, ಮಾಡಿದ್ರ? ಮಾಡ್ಲಿಲ್ಲ. ಬೆಲೆ ಏರಿಕೆಯನ್ನ ತಡೆಗಟ್ತೀನಿ ಅಂತಂದ್ರು, ತಡೆಗಟ್ಟಿದ್ರ? ಇಲ್ಲ. ಪೆಟ್ರೋಲ್, ಡೀಸೆಲ್, ಗ್ಯಾಸ್, ಅಡಿಗೆ ಎಣ್ಣೆ, ಗೊಬ್ಬರ ಎಲ್ಲ ಬೆಲೆಗಳು ಕೂಡ ಗಗನವನ್ನು ಮುಟ್ಟಿದಾವೆ. ರೈತರ ಆದಾಯವನ್ನು ದುಪ್ಪಟ್ಟು ಮಾಡ್ತೀವಿ ಅಂತಂದ್ರು, ಮಾಡ್ಲಿಲ್ಲ. ಅಚ್ಚೇ ದಿನ ಆಯೋಗ ಅಂತಂದ್ರು, ಬರಲಿಲ್ಲ. ಇವತ್ತು ಬಡವರು, ಕಾರ್ಮಿಕರು, ಮಧ್ಯಮ ವರ್ಗದ ಜನ ಜೀವನ ಮಾಡೋದು ಕಷ್ಟ ಅಂತಕ್ಕಂಥ ಮಾತು ಇದನ್ನ ತಿಳ್ಕೊಂಡು ನಾವು ಚುನಾವಣಾ ಸಂದರ್ಭದಲ್ಲಿ, ಅಸೆಂಬ್ಲಿ ಚುನಾವಣಾ ಸಂದರ್ಭದಲ್ಲಿ 5 ಗ್ಯಾರಂಟಿಗಳನ್ನ ಘೋಷಣೆ ಮಾಡೋದು. ನರೇಂದ್ರ ಮೋದಿ ಅವರು ಹೇಳಿದ್ರು ರಾಜಸ್ಥಾನದಲ್ಲಿ ಈ 5 ಗ್ಯಾರಂಟಿಗಳನ್ನ ಕಾಂಗ್ರೆಸ್ ಪಕ್ಷಕ್ಕೆ ಜಾರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಒಂದು ವೇಳೆ ಜಾರಿ ಮಾಡಿದ್ರೆ karnataka ರಾಜ್ಯ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ ಅಂತ ಹೇಳಿದ್ರು ನರೇಂದ್ರ ಮೋದಿಜಿ. ಇವತ್ತು ನಾವು 5 ಗ್ಯಾರಂಟಿಗಳನ್ನ ಅಧಿಕಾರಕ್ಕೆ ಬಂದ 8 ತಿಂಗಳಲ್ಲಿ ಜಾರಿ ಮಾಡಿದ್ದೀವಿ. karnataka ಆರ್ಥಿಕವಾಗಿ ದಿವಾಳಿ ಆಗಲಿಲ್ಲ, ಆರ್ಥಿಕವಾಗಿ ದಿವಾಳಿ ಆಗಲಿಲ್ಲ. ಈಗೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ, ಲೋಕಸಭಾ ಚುನಾವಣೆ ಆದ್ಮೇಲೆ ಇವು ನಿಲ್ಲಿಸ್ಬಿಡ್ತಾರೆ. ಆ ವಿಜಯೇಂದ್ರ ಹೇಳೋದು, ಬಿಜೆಪಿ ಅಧ್ಯಕ್ಷ ವಿಜಯೇಂದ್ರ ಇದ್ದಾರಲ್ಲ, ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ನರೇಂದ್ರ ಮೋದಿಯವರ ಗ್ಯಾರಂಟಿಗಳು ಶಾಶ್ವತ, Siddaramaiah ನವರ ಗ್ಯಾರಂಟಿಗಳು ತಾತ್ಕಾಲಿಕ. ನೀವು ಒಪ್ಕೋತೀರ ಇದನ್ನ? ಒಪ್ಕೋತೀರ ಇದನ್ನ? ಅವ್ರು ಇನ್ನೂ ಯಾವ ಗ್ಯಾರಂಟಿನೂ ಜಾರಿನೇ ಮಾಡಿಲ್ಲ. ಸುಳ್ಳು ಹೇಳಿದ್ದಾರೆ, ಸುಳ್ಳು ಆಶ್ವಾಸನೆಗಳನ್ನು ಕೊಟ್ಟಿದ್ದಾರೆ. ನಾವು 8 ತಿಂಗಳಲ್ಲಿ ಎಲ್ಲನೂ ಕೂಡ ಜಾರಿ ಮಾಡಿದ್ದೀವಿ, ಎಲ್ಲನೂ ಕೂಡ ಜಾರಿ ಮಾಡಿದ್ದೀವಿ. ಶಕ್ತಿ ಯೋಜನೆ ಜಾರಿಯಾಗಿದೆ, ಅನ್ನಭಾಗ್ಯ ಜಾರಿಯಾಗಿದೆ, ಗೃಹ ಜ್ಯೋತಿ ಜಾರಿಯಾಗಿದೆ, ಗೃಹಲಕ್ಷ್ಮಿ ಜಾರಿಯಾಗಿದೆ, ಯುವ ನಿಧಿ ಜಾರಿಯಾಗಿದೆ. ಹೌದಾ ಅಲ್ಲ? ಜಾರಿಯಾಗಿದೆಯಾ ಇಲ್ಲ? ಜಾರಿಯಾಗಿದೆಯಲ್ಲ. ನಾವು ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಲ್ಲ, ಕೊಟ್ಟ ಮಾತಿನಂತೆ ನಡ್ಕೊಂಡಿದೀವಲ್ಲ. ಇವತ್ತು ಯಾವುದಾದ್ರೂ ಪಕ್ಷ ಕೊಟ್ಟ ಭರವಸೆಯಂತೆ ನಡ್ಕೊಂಡಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ ಅಂತಕ್ಕಂಥದ್ದನ್ನ ಇವತ್ತು ತಿಳ್ಕೋಬೇಕಾಗ್ತದೆ.
ಇದ್ರ ಜೊತೆಗೆ ಅಖಿಲ ಭಾರತ ಕಾಂಗ್ರೆಸ್ನವರು 5 ಗ್ಯಾರಂಟಿಗಳನ್ನ ಜಾರಿ ಕೊಡ್ತೇವೆ ಅಂತೇಳಿ ಅನೌನ್ಸ್ ಮಾಡಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಒಂದು, ನಾವು ಮನೆ ಯಜಮಾನಿಗೆ ತಿಂಗಳಿಗೆ 2,000 ರೂಪಾಯಿ ಕೊಟ್ಟರೆ ವರ್ಷಕ್ಕೆ 24,000 ರೂಪಾಯಿ ಆಯ್ತು. AICC ಅವರು ಅನೌನ್ಸ್ ಮಾಡಿರ್ತಕ್ಕಂಥದ್ದು ಬಡ ಕುಟುಂಬದ ಒಬ್ಬ ಮಹಿಳೆಗೆ 1 ಲಕ್ಷ ರೂಪಾಯಿಯನ್ನ ಕೊಡ್ತೇವೆ ಅಂತೇಳಿ ಘೋಷಣೆ ಮಾಡಿದ್ದಾರೆ. 1 ಲಕ್ಷ. ನಾವು ಕೊಡ್ತಕ್ಕಂಥ 24,000 ರೂಪಾಯಿ ಜೊತೆಗೆ 1 ಲಕ್ಷ ರೂಪಾಯಿ ಕೂಡ ಅವರು ಕೊಡ್ತಾರೆ. ನಿರುದ್ಯೋಗಿ ಯುವಕರಿಗೆ 1 ಲಕ್ಷ, ನಿರುದ್ಯೋಗಿ ಯುವಕರಿಗೆ 1 ಲಕ್ಷ, ರೈತರ ಸಾಲ ಮನ್ನಾ, ಸ್ವಾಮಿನಾಥನ್ ರಿಪೋರ್ಟ್ ಅದನ್ನ ಜಾರಿ ಮಾಡಿ ಅದಕ್ಕೆ ಕಾನೂನನ್ನ ಚೌಕಟ್ಟು ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಕಾರ್ಮಿಕರಿಗೆ ಪ್ರತಿದಿನ NREGS ನಲ್ಲಿ 400 ರೂಪಾಯಿ, 400 ರೂಪಾಯಿ ಒಂದು ದಿನಕ್ಕೆ ಕೊಡ್ತಕ್ಕಂಥದ್ದು. ಈಗ NREGS ಬರೀ ಗ್ರಾಮೀಣ ಪ್ರದೇಶಕ್ಕಿದೆ, ಅದನ್ನ ಪಟ್ಟಣ ಪ್ರದೇಶದ ಬಡವರಿಗೂ ಕೂಡ ವಿಸ್ತರಿಸಬೇಕು ಅಂತಕ್ಕಂಥ ತೀರ್ಮಾನವನ್ನ ಇವತ್ತು ಮಾಡಿದೆ. ಈ ಗ್ಯಾರಂಟಿನೂ ಕೂಡ ಕೊಟ್ಟಿದೆ. ಜಾತಿ ಗಣತಿಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನು ಕೂಡ ಮಾಡಿದೆ. ಅದರಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ ಜಾರಿ ಮಾಡಿದ ಮೇಲೆ ಈಗೇನು ಹೇಳ್ತಾ ಇದ್ದಾರೆ ಅಂತಂದ್ರೆ, ಇಲ್ಲ, ಲೋಕಸಭಾ ಚುನಾವಣೆ ಆದ್ಮೇಲೆ ಈ ಗ್ಯಾರಂಟಿ ಯೋಜನೆಗಳೆಲ್ಲ ನಿಲ್ಲಿಸ್ಬಿಡ್ತಾರೆ, ಗ್ಯಾರಂಟಿ ಯೋಜನೆಗಳೆಲ್ಲ ನಿಲ್ಲಿಸ್ತಾರೆ. ನಾನು ಹೇಳ್ತಾ ಇದ್ದೀನಿ, ಇವತ್ತು ನಾನು ನಿಮ್ಮ ಮುಂದೆ ಪ್ರಮಾಣ ಮಾಡಿ ಹೇಳ್ತೀನಿ, ಯಾವ ಕಾರಣಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲ್ಲ. ನಾವು ಅಧಿಕಾರಕ್ಕೆ ಬಂದು 11 ತಿಂಗಳಾಯ್ತು, 11 ತಿಂಗಳಾಯ್ತು. ಇನ್ನ 4 ವರ್ಷ 1 ತಿಂಗಳಿದೆ. ಈ 4 ವರ್ಷ 1 ತಿಂಗಳು ಕೂಡ ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಕೊಡ್ತೀವಿ. ಮತ್ತೆ ನಾವು ಅಧಿಕಾರಕ್ಕೆ ಬಂದ್ರೆ ನಿಮ್ಮ ಆಶೀರ್ವಾದದಿಂದ ಮತ್ತೆ ಮುಂದುವರಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆದ್ರಿಂದ narendramodi ಅವರೇ, ನಾಳೆ ಪರ್ಮಿಷನ್ ಕೊಡಿ ಮೇಕೆದಾಟನ್ನ ಕಟ್ಟಲಿಕ್ಕೆ, ಡ್ಯಾಮ್ ಕಟ್ಟಲಿಕ್ಕೆ. ನೆಕ್ಸ್ಟ್ ಡೇನೆ ಕೆಲಸ ಪ್ರಾರಂಭ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಬಿಜೆಪಿಯವರು ಇನ್ನೊಂದು ಆರೋಪ ಮಾಡ್ತಾರೆ, ಈ ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡದ್ರಿಂದ ಎಲ್ಲ ಅಭಿವೃದ್ಧಿ ಕೆಲಸಗಳು ಕೂಡ ನಿಂತೋಗಿದ್ದಾವೆ, ನಿಲ್ಲಿಸ್ಬಿಟ್ಟಿದ್ದಾರೆ. ನಾನು ಹೇಳ್ತೀನಿ, ಈ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಈ ವರ್ಷದ ಬಜೆಟ್ 24-25ರ ಬಜೆಟ್ನಲ್ಲಿ 1,20,000 ಕೋಟಿ ರೂಪಾಯಿಗಳನ್ನ ಅಭಿವೃದ್ಧಿಗೋಸ್ಕರ ಇಟ್ಟಿದ್ದೇವೆ. 1,20,000 ಕೋಟಿ. ಬಿಜೆಪಿಯವರು ಸುಳ್ಳು ಅಪಪ್ರಚಾರಗಳನ್ನ ಮಾಡ್ತಾ ಇದ್ದಾರೆ, ಅವ್ರ ಮಾತುಗಳನ್ನು ನಂಬಬೇಡಿ. ನಾಳೆ 26ನೇ ತಾರೀಕು ಚುನಾವಣೆ ನಡೀತದೆ. ಆ ಚುನಾವಣೆಯಲ್ಲಿ ಡಿ.ಕೆ. ಸುರೇಶ್, ನೀವೀಗಾಗಲೇ 3 ಸಾರಿ ಅವರಿಗೆ ಆಶೀರ್ವಾದ ಮಾಡಿದ್ದೀರಿ. ಈ ಸಾರಿನೂ ಕೂಡ ಆಶೀರ್ವಾದ ಮಾಡಿ ಅವ್ರನ್ನ ಕಳಿಸ್ಬೇಕು. ಯಾಕಂತಂದ್ರೆ ಡಿ.ಕೆ. ಸುರೇಶ್ ಸಾಮಾನ್ಯ ಜನರ ಕಷ್ಟ ಸುಖಗಳನ್ನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಒಬ್ಬ ಶಾಸಕ ಮಾಡ್ತಕ್ಕಂಥ ರೀತಿಗಿಂತ ಹೆಚ್ಚು ಕೆಲಸವನ್ನು ಮಾಡ್ತಕ್ಕಂಥವ್ರು. ಅಂತ್ಯವ್ರು ಹೋದ್ರೆ, ವೈಟ್ ಕಾಲರ್ ಪಾಲಿಟಿಷಿಯನ್ಗಳು ಗೆದ್ರೆ ಅವ್ರು ಯಾರು ಕೂಡ ಜನರ ಕಷ್ಟ ಸುಖಗಳನ್ನ ಕೇಳಲಿಕ್ಕೆ ಸಾಧ್ಯ ಆಗಲ್ಲ. ಡಿ.ಕೆ. ಸುರೇಶ್ ಅವರಿಗೆ ಪ್ರತಿ ಹಳ್ಳಿ ಗೊತ್ತು, ಪ್ರತಿ ವಾರ್ಡ್ಗಳು ಗೊತ್ತಿದೆ, ನಗರ ಪ್ರದೇಶ ಜನರ ಪರಿಚಯ ಇದೆ, ಜನರ ಸಮಸ್ಯೆಗಳ ಅರ್ಥ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವರನ್ನ 26ನೇ ತಾರೀಕು ಕಳಿಸ್ಕೊಡ್ಬೇಕು ಮತ್ತೊಮ್ಮೆ. ಯಾಕಂದರೆ karnatakaದ ಪರವಾಗಿ ನಿಮ್ಮ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥವರು ಲೋಕಸಭೆಯಲ್ಲಿ ಇರಬೇಕು ಅನ್ನೋ ಕಾರಣಕ್ಕೋಸ್ಕರ ಅವರು ಗೆಲ್ಲೇಬೇಕಾಗ್ತದೆ. ಆ ಕೆಲಸವನ್ನ 26ನೇ ತಾರೀಕು ನೀವೆಲ್ಲರೂ ಕೂಡ ಅವರಿಗೆ ಓಟ್ ಹಾಕಿ ಆಶೀರ್ವಾದ ಮಾಡಿ. ಅವರ ಗುರುತು ಹಸ್ತ, ಅವರ ಕ್ರಮ ಸಂಖ್ಯೆ 2 2, ಅವರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ. ಸಮಯದ ಅಭಾವದಿಂದ ಇನ್ನೊಂದು ಮೀಟಿಂಗ್ ಇದೆ, ಆ ಮೀಟಿಂಗ್ ಹೋಗ್ಬೇಕಾಗಿದೆ, ನಾನು ಹೆಚ್ಚು ಮಾತನಾಡ್ಲಿಕ್ಕೆ ಹೋಗಲ್ಲ. ನೀವೆಲ್ಲರೂ ದಯಮಾಡಿ ಮತ್ತೊಮ್ಮೆ ಡಿ.ಕೆ. ಸುರೇಶ್ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಂಡು ನಿಮ್ಗೆಲ್ರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ karnataka.